ಮೈಸೂರಿನ ಹೆಸರಾಂತ ಪ್ಯಾಲೇಸ್ ಸ್ಕೋಡ ಮೂರನೇ ಶಾಖೆಯನ್ನು ನಗರದ ತಣ್ಣೀರುಹಳ್ಳ ಬಿಎಂ ರಸ್ತೆಯಲ್ಲಿ ಪ್ರಾರಂಭಿಸಲಾಯಿತು. ನೂತನ ಶಾಖೆಯನ್ನು ನಗರಸಭೆ ಮಾಜಿ ಅಧ್ಯಕ್ಷರಾದ ಚನ್ನವೀರಪ್ಪ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ, ಉದ್ಯಮಿ ಲೀಲಾ ಕುಮಾರ್, ಕಂಪನಿ ಚೇರ್ಮನ್ ಕೃಷ್ಣಮೂರ್ತಿ ಮತ್ತು ಅವರ ಕುಟುಂಬದವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಗರಸಭೆ ಮಾಜಿ ಅಧ್ಯಕ್ಷ ಚನ್ನವೀರಪ್ಪ ಮಾತನಾಡಿ, ಪ್ಯಾಲೇಸ್ ಸ್ಕೋಡ ಕಂಪನಿ ನಗರದ ಜನತೆಗೆ ಉತ್ತಮ ಸೇವೆ ನೀಡಲಿ ಎಂದು ಆಶಿಸಿದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಿರೀಶ್ ಚನ್ನವೀರಪ್ಪ ಮಾತನಾಡಿ, ಹೆಸರಾಂತ ಪ್ಯಾಲೇಸ್ ಸ್ಕೋಡ ಕಂಪನಿ ಹಾಸನದಲ್ಲಿ ಪ್ರಾರಂಭವಾಗಿರುವುದು ಹೆಮ್ಮೆಯ ವಿಷಯ. ನಗರದ ಜನತೆ ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದ ಅವರು, ಕೃಷ್ಣಮೂರ್ತಿ ಕುಟುಂಬದವರು ಇನ್ನೂ ಹೆಚ್ಚು ಸೇವೆ ಮಾಡುವ ಯಶಸ್ಸು ನೀಡಲಿ ಎಂದು ಶುಭ ಕೋರಿದರು. ಈ ಸಂದರ್ಭ ಕೃಷ್ಣಮೂರ್ತಿ ಕುಟುಂಬದವರು ಮತ್ತು ಶಾಖೆಯ ಸಿಬ್ಬಂದಿ ವರ್ಗದವರು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಚಪ್ಪಲಿ.
ಬರಲಿ
ನಾನು ಅಧ್ಯಕ್ಷ ಆದಾಗ ಒಂದು ಸಾವಿರ ಟೇಪ್ ಕತ್ತರಿಸಿ
ಅದು ಯಾರು ಕೇಳುತ್ತೆ?
ಎಲ್ಲ ಚೆನ್ನಾಗಿದ್ದಾರೆ ಮಾತ್ರ. ಬನ್ನಿ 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 ಅಮ್ಮ, ಬನ್ನಿ ಅಮ್ಮ, ನೀವು ಬನ್ನಿ, ನೀವು ಬನ್ನಿ ಅಮ್ಮ.
ಹಿಂಗೆ ಉದ್ದುದ್ದ ವೀಡಿಯೋ ಮಾಡಿ. ಹ್ಞೂ, ಉದ್ದುದ್ದ ಮಾಡಿ.
ಬನ್ನಿ ಅನಿಲ್.
ವೀಡಿಯೋನ ಮಾಡ್ಕೊಳ್ಳಿ. ಅಲ್ಲ, ಫೋಟೋ ಮಾಡ್ತಾನೆ ವೀಡಿಯೋ ಮಾಡಿ. ವೀಡಿಯೋ ಮಾಡ್ತಾ ಫೋಟೋ.
ಕಟ್ ಮಾಡ್ಲಾ?
ಸಾಕು ಸಾಕು.
Hassan ನಗರದ ಪ್ರಸಿದ್ಧ ಜಾಗದಲ್ಲಿ ಸ್ಕ್ವಾಡ್ ಸಂಸ್ಥೆ ಇವತ್ತು ಉದ್ಘಾಟನೆ ನ- ನಾನು ಮತ್ತು ಈ ಜಾಗದ ಓನರು ಅನಿಲ್ ಕುಮಾರ್ ಮತ್ತು ಅವರ ಸಂಗಡಿಗರಿಂದ ಉದ್ಘಾಟನೆ ಮಾಡಿದ್ದೀವಿ. ನಾನು ನಗರಸಭೆ ಅಧ್ಯಕ್ಷ ಆದಾಗ ಸುಮಾರು ಶೋರೂಮ್ಗಳನ್ನು ನನ್ನ ಕೈಯಿಂದ ಉದ್ಘಾಟನೆ ಮಾಡಿಸ್ತಿದ್ದಾರೆ. ಆ ಸಂಸ್ಥೆಗಳಲ್ಲಿ ಉದ್ಘಾಟನೆ ಮಾಡಿಸೋಂಥ ಸಂದರ್ಭದಲ್ಲಿ ಅವತ್ತಿನ ಕಾಲದಲ್ಲಿ ಆ ಕಾರ್ಗಳಿಗೆ ನಾನೇ ಜಾಸ್ತಿ ದುಡ್ಡು ಕೊಟ್ಟು ತೊಗೊಳೋ ಪರಿಸ್ಥಿತಿ ಬಂತು, ಅಷ್ಟು ಡಿಮ್ಯಾಂಡ್ ಆಯಿತು. ಅದೇ ರೀತಿಯಲ್ಲಿ ಈ ಸ್ಕ್ವಾಡ್ ಸ್ಕ್ವಾಡ Skoda showroom ಅಂದರೆ ಕಾರು ಅದೇ ರೀತಿಯಲ್ಲಿ ಡಿಮ್ಯಾಂಡ್ ಆಗಲಿ, Hassan ಜ ನಗರಕ್ಕೆ ನಗರದ ಜನತೆಗೆ ಒಳ್ಳೆ ಆ, ಸೇವೆ ಮಾಡುವ ಅವಕಾಶ ಈ ಸಂಸ್ಥೆಗೆ ಬರಲಿ.
Skoda showroom. Kumar,
ಅದರಲ್ಲೂ ಇವರು ಸ್ವಲ್ಪ ನಮಗೆ ನಂಟರೇ ಆಗಬೇಕು. ಮೈಸೂರಿನವರು ಒಳ್ಳೆಯ ಜನ, ಆ, ಈ ಸಂಸ್ಥೆಯ ಪ್ರೊಪ್ರೈಟ್ರು, ಅವ್ರ ಮಕ್ಕಳು, ಅವ್ರ ಸೊಸೆಯರು, ಅವ್ರ ಕುಟುಂಬದವರು ಇವತ್ತು ಹಾಸನಿಗೆ ಬಂದಿದ್ದಾರೆ.
ನೀವು ಕೂತ್ಕೊಂಬ.
ಅವರೆಲ್ಲ ಭಾಳ ಒಳ್ಳೆಯ ಜನ. ಒಳ್ಳೆಯ ಜಾಗದಲ್ಲಿ ಇವತ್ತು ಈ ಸಂಸ್ಥೆ ಬ ಓಪನ್ ಆಗೈತೆ. ಇನ್ನು ಮುಂದಕ್ಕೆ ಜನಸೇವೆ ಮಾಡುವ ನಿರೀಕ್ಷೆಯಲ್ಲಿ ಆ ಸಂಸ್ಥೆ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಹಾಸನಾಂಬೆ ನಮಸ್ಕಾರ.
ಮೈಸೂರಿನ ಹೆಸರಾಂತ ಟೊಯೋಟಾ ಶೋರೂಮ್ ಇದೆಯಲ್ಲ, ಪ್ಯಾಲೇಸ್ ಟೊಯೋಟಾ ಮತ್ತು ಅದರ ಒಂದು ಸಹ ಸಂಸ್ಥೆಗಳಾದಂಥ ಸ್ಕೋಡಾ ಟೊಯೋಟಾ ಇದೆಯಾ, ಆ ಒಂದು ಒಂದು ಬ್ರಾಂಚ್ ಹಾಸನದಲ್ಲಿ ಈ ದಿನ ಬಿ ಎಂ ರಸ್ತೆಯಲ್ಲಿ ಸನ್ಮಾನ್ಯ ಶ್ರೀ ಕೃಷ್ಣಮೂರ್ತಿ ಮತ್ತು ಅವರ ಕುಟುಂಬದವರು ಪ್ರಾರಂಭ ಮಾಡಿದ್ದಾರೆ. ಇದು ಹಾಸನದ ನಗರಕ್ಕೆ ಒಂದು ಹೆಸರಾಂತ ಒಂದು ಕಂಪನಿ ಬಂದಿರೋದು ಹಾಸನಕ್ಕೆ ಒಂದು ಹೆಮ್ಮೆಯ ವಿಷಯ ಆಗಿದೆ. ಈ ದಿನ ಏನು ಅವರು ಸ್ಕೋಡಾ ಶೋರೂಮ್ ಓಪನ್ ಮಾಡಿದ್ದಾರೆ, ಅವರಿಗೆ ಅವರ ಉದ್ಯಮದಲ್ಲಿ ಯಶಸ್ಸು ಸಿಗಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಕೇಳ್ಕೊಳ್ತಾ, ಅವರ ಮತ್ತು ಅವರ ಕುಟುಂಬಕ್ಕೆ ಭಗವಂತ ಆಯುರ ಆರೋಗ್ಯ ಮತ್ತು Hassan ಜಿಲ್ಲೆಗೆ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೇನೆ.
ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಜನ್ಮಾನಿ ಪ್ರಥಮಾನಿ.
ಇವತ್ತು ನಮ್ಮ Hassan ಜನತೆಗೆ ಆ, ಸ್ಕೋಡಾ ಶೋರೂಮ್ ಹಾಸನದಲ್ಲಿ ಪ್ರಾರಂಭವಾಗ್ತಾ ಇದೆ. ನಮ್ಮ ಹಾಸನದಲ್ಲಿ ಸ್ಕೋಡಾ ಶೋರೂಮ್ ಇದುವರೆಗೂ ಇತ್ತಿತ್ತಿಲ್ಲ. ಇದು ಒಂದು ಆ, ಅಂತಾರಾಷ್ಟ್ರೀಯ ಕೊಲಾಬ್ರೇಷನ್ನಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಇರುವಂಥ ವೆಹಿಕಲ್ಲು. ಇದು ಹಾಸನಕ್ಕೆ ಬಂದಿದ್ದು ತುಂಬ ಸಂತೋಷ. ಜನಗಳು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಎಲ್ರಿಗೂ ಕೇಳಿ, ಇವರು ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಆಶಿಸ್ತೀನಿ.
ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಹಿರಿಯರು ಎಲ್ರಿಗೂ ನನ್ನ ವಂದನೆಗಳು ತಿಳಿಸ್ತೀನಿ. ನನಗೆ ಮಾತಾಡಿ ಅಭ್ಯಾಸ ಇಲ್ಲ. ಈ ಇವರೆಲ್ಲ ಬಂದಿದ್ದಕ್ಕೆ ನನಗೆ ಭಾಳ ಕೃತಜ್ಞತೆಗಳು. ಅವರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಾನು ಈ ಹಾಸನದಲ್ಲಿ ಸ್ಕೋಡಾ ಒಳ್ಳೆ ಥರದಲ್ಲಿ ನಡೆಯೋದಕ್ಕೆ ನಮ್ಮ ಕೈಲಾದದನ್ನು ಒಂದು ಕೆಲಸ, ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ವಿ. Thank you.
ಐಶ್ವರ್ಯ.